ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಜಗಳ ಮಾಮೂಲು. ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಎಲ್ಲವೂ ಸರಿಯಾಗತ್ತೆ. ಆದ್ರೆ ಇಲ್ಲೊಬ್ಬ ಪಾಪಿ ಪತಿರಾಯ ಬಿಸಿ ಬಿಸಿ ಅಡುಗೆ ಮಾಡಿಲ್ಲ ಅಂತ ಪತ್ನಿಯನ್ನೇ ಹೊಡೆದುಕೊಂಡಿದ್ದಾನೆ.
ಸುಮ್ಮನೆ ಸಣ್ಣ ಪುಟ್ಟ ಹಿಂಗೆ ಜಗಳ. ರಾತ್ರಿ ಹತ್ತು ಗಂಟೆಲಿ ಫೋನ್ ಮಾಡಿದ್ರು, ಈ ಥರ ಬೈತಾವ್ರೆ ಅಂದ್ಬಿಟ್ಟು.
ವಯಸ್ಸು ಎಪ್ಪತ್ತೈದು ದಾಟಿದೆ, ಮದುವೆಯಾಗಿ ನಲವತ್ತರ ಮೇಲಾಗಿದೆ, ನಾಲ್ಕು ಮಕ್ಕಳು, ಮನೆ ತುಂಬ ಮೊಮ್ಮಕ್ಕಳು. ಇಳಿ ವಯಸ್ಸಿನ ಸಂಸಾರ ನಡೆಸ್ತಿದ್ದ ಗಂಡ ಹೆಂಡತಿ ನಾಲ್ಕು ಜನರಿಗೆ ಮಾದರಿ ಆಗ್ಬೇಕಿತ್ತು. ಆದ್ರೆ ಈ ಕೊಲೆಪಾತಕ ಮಾಡಿದ ಪಾಪದ ಕೆಲಸಕ್ಕೆ ಇಡೀ ಊರೇ ಬೆಚ್ಚಿ ಬಿದ್ದಿದೆ. ಇಷ್ಟು ವರ್ಷ ಸಂಸಾರ ಮಾಡಿದ್ರೂ ಈ ತಾಯಿಗೆ ಒಂದೇ ಒಂದು ದಿನ ನೆಮ್ಮದಿ ಇರಲಿಲ್ಲ. ಮಕ್ಕಳ ಮದುವೆಯಾಗಿ ಸೊಸೆಯಂದಿರು ಬಂದ್ರೂ ಹೆಂಡತಿ ಮೇಲೆ ಈ ಪಾಪಿಯ ಅಟ್ಟಹಾಸ ನಿಂತಿರ್ಲಿಲ್ಲ. ರಾತ್ರಿ ಊಟಕ್ಕೆ ಬಿಸಿ ಬಿಸಿ ಅಡುಗೆ ಮಾಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ತುರೆಮಣೆಯಲ್ಲಿ ಹೊಡೆದು ಕೊಂದಿದ್ದಾನೆ. ಬಿಸಿ ಬಿಸಿ ಅಡುಗೆ ಮಾಡಿಲ್ಲ ಅಂತ ಸಿಟ್ಟು ಕೊಂದೇ ಬಿಟ್ಟ ಗಂಡ. ಮಧ್ಯಾಹ್ನದ ಅಡುಗೆಯನ್ನೇ ರಾತ್ರಿಗೆ ಇಟ್ಟಿದ್ದಕ್ಕೆ ಪತ್ನಿ ಖಲಾಸ್. ಇವನೇ ನೋಡಿ ತನ್ನ ಧರ್ಮಪತ್ನಿ ಪಾಲಿಗೆ ಯಮನಾದ ನರಹಂತಕ. ಹೆಸರು ರಂಗಯ್ಯ ಅಂತ. ಈ ತಾಯಿ ಹೆಸರು ತಿಮ್ಮಮ್ಮ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಮತ್ತಿಕೆರೆ ಗ್ರಾಮದವರು. ಈ ದಂಪತಿಗೆ ಒಟ್ಟು ನಾಲ್ವರು ಮಕ್ಕಳು. ವ್ಯವಸಾಯದ ಜೊತೆಗೆ ತಮ್ಮೂರಲ್ಲೇ ಸಣ್ಣದೊಂದು ಕಿರಾಣಿ ಅಂಗಡಿ ಇಟ್ಕೊಂಡಿದ್ದವ ಹೆಂಡತಿ ಪಾಲಿಗೆ ಕಿರಾತಕನಾಗಿದ್ದ. ದೊಡ್ಡ ಮಗ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ರೆ ಉಳಿದ ಮಕ್ಕಳು ಸಹ ಅಪ್ಪನ ಜೊತೆ ಇರಲಿಲ್ಲ. ಪ್ರತಿದಿನ ಒಂದಲ್ಲ ಒಂದು ವಿಷಯಕ್ಕೆ ಜಗಳ ತೆಗಿತಿದ್ದವ ತಿಮ್ಮಮ್ಮನಿಗೆ ಕೊಡಬಾರದ ಕಾಟ ಕೊಡ್ತಿದ್ದ. ಹೀಗಾಗಿಯೇ ಕೆಲವು ದಿನಗಳ ಹಿಂದೆ ತಿಮ್ಮಮ್ಮ ಗಂಡನನ್ನ ಬಿಟ್ಟು ದೊಡ್ಡ ಮಗನ ಬಳಿ ಹೋಗಿದ್ರು. ಪತ್ನಿ ಮಗನ ಮನೆ ಸೇರ್ಕೊಳ್ತಾ ಇದ್ದಂತೆ ರಂಗಯ್ಯ ಒಬ್ಬಂಟಿಯಾಗಿದ್ದ. ಅಡುಗೆ ಮಾಡಿ ಹಾಕೋರು ಇಲ್ಲದಂತಾಗಿದ್ರು.
ಅದೇ ಅವರು ಸುಮಾರು ಒಂದು ವರ್ಷದಿಂದ ಇದೇ ಥರ ಸುಮಾರು ಸಲ ಜಗಳ ಆಗಿತ್ತು. ಮೊನ್ನೆ ಹದಿನೈದು ದಿವಸದ ಹಿಂದೆನೇ ನಾನೇ ಊರು ಬೆಂಗಳೂರು ಕರ್ಕೊಂಡು ನಾನೇ ಇಟ್ಕೊಂಡಿದ್ದೆ. ಇಲ್ಲಿ ಊರಿನವರು ಸ್ವಲ್ಪ ಎಲ್ಲ ಅವರು ಪರಿಸ್ಥಿತಿ ನೋಡಿ ಏನು ಪರವಾಗಿಲ್ಲ ಆಯಿತು ಮಾತಾಡೋಣ ಕರ್ಕೊಂಬಂದು ಬಿಡು ಅಂತ ಹೇಳಿದರು. ಭಾನುವಾರ ಸಾಯಂಕಾಲ ಒಂದು ಹನ್ನೆರಡು ಗಂಟೆಗೆ ನಾನೇ ಕರ್ಕೊಂಬಂದು ಬಿಟ್ಟಿದ್ದೆ. ಸುಮ್ಮನೆ ಸಣ್ಣ ಪುಟ್ಟ ಹಿಂಗೆ ಜಗಳ, ಸ್ಟ್ರೋಕ್ ಆದಾಗ್ಲಿಂದ ಇದೇ ಥರ ಜಗಳ. ರಾತ್ರಿ ಹತ್ತು ಗಂಟೆಲಿ ಫೋನ್ ಮಾಡಿದ್ರು, ಈ ಥರ ಬೈತಾವ್ರೆ ಅಂದ್ಬಿಟ್ಟು. ಆಯಿತು ಬೈಲಿ ಬಿಡು, ನಾನು ಬರ್ತೀನಿ ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದ್ದೆ. ಅಷ್ಟರೊಳಗೆ ಈ ಥರ ಘಟನೆ ನಡೆದಿದೆ.
ರಂಗಯ್ಯನ ಪರಿಸ್ಥಿತಿ ನೋಡಿದ ಸಂಬಂಧಿಕರು ತಿಮ್ಮಮ್ಮಳನ್ನ ಕರೆಸಿ ರಾಜಿ ಪಂಚಾಯಿತಿ ಮಾಡಿದ್ರು. ಇನ್ಮೇಲಾದ್ರೂ ಗಂಡ ಹೆಂಡತಿ ನೆಮ್ಮದಿಯ ಬದುಕು ನಡೆಸ್ರಿ ಅಂತ ಎಲ್ರೂ ಬುದ್ಧಿ ಹೇಳಿದ್ರು. ಹೀಗಾಗಿ ಮೂರೇ ಮೂರು ದಿನದ ಹಿಂದೆ ಮಗನ ಮನೆಯಿಂದ ಗಂಡನ ಮನೆಗೆ ಬಂದಿದ್ರು. ಆದ್ರೆ ನಿನ್ನೆ ರಾತ್ರಿ ಕಿರಾಣಿ ಅಂಗಡಿಯಿಂದ ಬಂದವ ಊಟದ ವಿಷಯಕ್ಕೆ ಮತ್ತೆ ಕಿರಿಕ್ ಶುರು ಮಾಡಿದ್ದಾನೆ. ಬೆಳಗ್ಗೆ ಮಾಡಿದ್ದ ಅಡುಗೆಯನ್ನೇ ಈಗಲೂ ಇಟ್ಟಿದ್ದೀಯಾ, ಬಿಸಿ ಬಿಸಿಯಾಗಿ ಬೇರೆ ಏನಾದ್ರೂ ಮಾಡೋದಕ್ಕೆ ಆಗ್ಲಿಲ್ವಾ ಅಂತ ತುರೆಮಣೆಯಲ್ಲಿ ಹೊಡೆದು ಕೊಂದು ಹಾಕಿದ್ದಾನೆ. ಗಂಡ ಹೊಡೆದ ಒಂದೇ ಒಂದು ಏಟಿಗೆ ಹಿರಿ ಜೀವ ಅಲ್ಲೇ ಪ್ರಾಣ ಬಿಟ್ಟಿದೆ.
ಕ್ಷುಲ್ಲಕ ಕಾರಣಕ್ಕೆ ಅವನು ಹಲ್ಲೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿರೋದ್ರಿಂದ ಅವರು ತೀರ್ಕೊಂಡಿದ್ದಾರೆ. ಅಲ್ಲಿ ಹೋಗ್ಬೇಕಾದ್ರೆ ನಾವು ಅವನನ್ನು ರೆಡ್ ಹ್ಯಾಂಡಾಗೆ ಹಿಡಿದಿದ್ದೀವಿ. ಹಿಡಿದಂಥ ನಂತರದಲ್ಲಿ ನಾವು ಅವನನ್ನು ಹೆಚ್ಚಿನ ತನಿಖೆಗೆ ಒಳ- ಒಳಪಡಿಸಿದ್ದೀವಿ. ಆ ಆರೋಪಿಯನ್ನು ಸಹ ನಾವು ಬಂಧಿಸಿದ್ದೀವಿ. ಫರ್ದರ್ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ.
ಯಾವಾಗ ಹೆಂಡತಿ ಹೆಣವಾದ್ಲೋ ರಂಗಯ್ಯ ಮನೆಯಿಂದ ಕಾಲ್ಕಿತ್ತಿದ್ದಾನೆ. ಹೆಂಡತಿ ಕೊಂದ ಪಾಪ ಕಳ್ಕೊಳ್ಳೋದಕ್ಕೆ ತಿರುಪತಿಗೆ ಹೋಗಲು ಪ್ಲಾನ್ ಮಾಡಿದ್ದ. ಆದ್ರೆ ಅಷ್ಟೊತ್ತಿಗಾಗಲೇ ಬಲೆ ಬೀಸಿದ ಪೊಲೀಸರು ಹಂತಕನ ಹೆಡೆಮುರಿ ಕಟ್ಟಿದ್ದಾರೆ. ಒಟ್ನಲ್ಲಿ ಅಡುಗೆ ವಿಷಯಕ್ಕೆ ಹೆಂಡತಿಯನ್ನೇ ಕೊಂದವ ಜೈಲು ಸೇರಿದ್ರೆ ಅಮಾಯಕಿ ದುರಂತ ಅಂತ್ಯ ಕಂಡಿದ್ದಾಳೆ. A T Venkatesh Prabhu, news eighteen, Bengaluru Dakshina.